ಗುರುಭ್ಯೋ ನಮಃ. ನನ್ನ ಗುರುಗಳಿಗೆ ವಂದಿಸುತ್ತಾ ನಾನು ನಿಮ್ಮ ಜನಾರ್ದನಾಚಾರ್ಯ ಜ್ಯೋತಿಷ್ಯರು. ಇವತ್ತು ನಾನು ಸಿಂಹರಾಶಿಯ ಆಗಸ್ಟ್ ಮಾಸ ಭವಿಷ್ಯವನ್ನು ಹೇಳ್ತಾ ಇರುವಂಥದ್ದು. ಈ ಸಿಂಹರಾಶಿಯಲ್ಲಿ ಮಘ ನಕ್ಷತ್ರ, ಹುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರವನ್ನು ಕೂಡಿರುವಂಥದ್ದು. ಮಿತ್ರರಾಶಿ ಬಂದು ಮೇಷರಾಶಿ, ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿ. ಶತ್ರು ರಾಶಿಯಲ್ಲಿ ವೃಷಭ, ತುಲ ಹಾಗೂ ಕುಂಭ. ಸಿಂಹ ರಾಶಿ ಅಂದರೆ ನಿಮಗೂ ಗೊತ್ತೇ ಇದೆ. ಸಿಂಹ ಅಂದ್ರೇ ಒಂದು ಗತ್ತು, ಒಂದು ಗಾಂಭೀರ್ಯ, ಒಂದು ರಾಜನ ಭೋಗಯುತವಾದ ಜೀವನ ಮಾಡುವಂತಹ ವ್ಯಕ್ತಿಗಳು ಈ ಸಿಂಹರಾಶಿಯವರು. ಯಾವಾಗಲೂ ಒಂದು ಗಂಭೀರ ಸ್ವಭಾವದಿಂದ ಇರುವಂಥವರು. ಯಾವುದೇ ಒಂದು ನಿರ್ಣಯ ತಗೋಬೇಕಾದ್ರೂ ಒಂದು ಗಾಂಭೀರ್ಯದಿಂದ ತಗೊಳ್ಳುವಂಥವರೇ ಈ ಸಿಂಹರಾಶಿಯವರು. ಹಾಗೆ ಮುಂದೆ ನೋಡೋದಿದ್ದರೆ ಈ ತಿಂಗಳು ತುಂಬ ಚೆನ್ನಾಗಿದೆ ಸಿಂಹರಾಶಿಯವರಿಗೆ, ತುಂಬ ಚೆನ್ನಾಗಿದೆ. ಬೇರೆ ರಾಶಿಗೆ ಕಂಪೇರ್ ಮಾಡಿದರೆ ಆಗಸ್ಟ್ ಮಾಸದಲ್ಲಿ ಸಿಂಹರಾಶಿಯವರು ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಅತಿಯಾದ ಖರ್ಚು ಜಾಸ್ತಿ ಇವರಿಗೆ. ಮನೆ commitment, office commitment, E M I, ಸಾಲಗಳು, ಅದು ಇದು ಅಂತ ತುಂಬ ಕಮಿಟ್ಮೆಂಟ್ಗಳು ಜಾಸ್ತಿ ಇದೆ ಈ ತಿಂಗಳಲ್ಲಿ. ಅದಕ್ಕೇನೆ ಆ ಕಮಿಟ್ಮೆಂಟಿಗೆ ತಕ್ಕನಂಗೆ ನೋಡಿ ನೀವು ನಿಮ್ಮ ಹಣವನ್ನು ವ್ಯಯ ಮಾಡೋದು ತುಂಬ ಒಳ್ಳೆಯದು. ಅತಿಯಾದ ಖರ್ಚು ನಿಮಗೆ ಈ ತಿಂಗಳ ಅಂತ್ಯದಲ್ಲಿ ತುಂಬ ತೊಂದರೆ ಕೊಡ್ಬೋದು. ಅದಕ್ಕೇ ಅತಿಯಾದ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಮಿತವಾದ ಒಂದು ಕಮಿಟ್ಮೆಂಟಿಗೆ ಅನುಸಾರವಾಗಿ ನೀವು ಖರ್ಚನ್ನು ಮಾಡ್ಕೊಂಡು ಹೋಗುವಂಥದ್ದು ತುಂಬ ಒಳ್ಳೆಯದು. ಸಹಾಯಕ್ಕೆ ಹಸ್ತ ಚಾಚುವುದು ಅಂದರೆ ಬೇರೆಯವರಿಗೆ ಸಹಾಯ ಮಾಡಲಿಕ್ಕೆ ಹೊರಡೋದು. ಅದು ಒಂದು ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ ಆಗಿರಲಿ, ಯಾರೇ ಆಗಿರಲಿ, ಈ ಸಹಾಯ ನಿಮಗೆ ಸ್ವಲ್ಪ ಮುಳ್ಳು ಆಗುವಂಥ ಲಕ್ಷಣಗಳು ಈ ಮಾಸದಲ್ಲಿದೆ. ಸಹಾಯ ಹೇಗೆ ಮುಳ್ಳಾಗ್ತದೆ ಅಂತೀರಾ ನೀವು? ಕೆಲವೊಬ್ಬರಿಗೆ ಬ್ಯಾಂಕಲ್ಲಿ ಶ್ಯೂರಿಟಿಗೆ ಸೈನ್ ಮಾಡುವಂಥದ್ದು ಅಥವಾ ಕೋರ್ಟಲ್ಲಿ ಹೋಗಿ ಸೈನ್ ಮಾಡುವಂಥದ್ದು. ಈ ಬ್ಯಾಂಕಲ್ಲಿ ಶ್ಯೂರಿಟಿಗೆ ಸೈನ್ ಮಾಡಿದ ಮೇಲೆ ಅವನು ನೀಟಾಗಿ ಆ ಸಾಲನ ಮರುಪಾವತಿ ಮಾಡಿದರೆ ಏನೂ ತೊಂದರೆ ಇಲ್ಲ. ಮರುಪಾವತಿ ಮಾಡದೇ ಇರೋದ್ರಿಂದ ನಿಮಗೆ ಕಂಟಕ ಬರ್ಬೋದು. ಅದಕ್ಕೆ ಎಂತಹ ವ್ಯಕ್ತಿಯಾದ್ರೂ ಅವರ ವ್ಯಕ್ತಿತ್ವವನ್ನು ನೋಡಿ ಇಂತಹ ಕೆಲಸಕ್ಕೆ ತಾವು ಕೈ ಹಾಕಿ. ಯಾವತ್ತಿದ್ರೂ ನಮ್ಮ ಸೈನ್ ಬಂದುಬಿಟ್ಟು ಆಟೋಗ್ರಾಫ್ ಆಗಬೇಕೇ ಹೊರತು ಆ ಸೈನಿಂದ ನಾವು ಅಪರಾಧಿ ಆಗಬಾರ್ದು. ಅದಕ್ಕೆ ಎಚ್ಚರ ಇರಲಿ. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಹೇಳುವಂಥದ್ದು ಗಾದೆ ಆಗಿರಲಿ, ಕೆಲವೊಂದು ಈ ಸಿನಿಮಾಗಳಲ್ಲಿ ಹಾಡಾಗಲಿ ನೀವು ಕೇಳಿರ್ಬೋದು. ಅದಕ್ಕೆ ಅತಿಯಾದ ಸಾಲ ಮಾಡುವಂಥ ಪರಿಸ್ಥಿತಿ ಬರ್ಬೋದು. ಬಂದರೂ ಕೂಡ ಸಾಲಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಇದು ನಿಮ್ಮ ಮುಂದಿನ ಹಣಕಾಸು ಜೀವನಕ್ಕೆ ತುಂಬ ಮಾರಕವಾಗಿರ್ತದೆ ಈ ಸಾಲ. ವಿದ್ಯಾರ್ಥಿ ವಿಷಯದಲ್ಲಿ ಬಂದರೆ ವಿದ್ಯಾರ್ಥಿಗಳು ಈ ಮಾಸದಲ್ಲಿ ಸ್ವಲ್ಪ ಸೋಂಬೇರಿಯಾಗಿರ್ತಾರೆ. ಅದಕ್ಕೆ ತಾವುಗಳು ವಿದ್ಯಾಭ್ಯಾಸದ ಕಡೆಗೆ ತುಂಬ ಗಮನವಹಿಸಬೇಕು. ಇಲ್ಲ ಅಂತಂದರೆ ನಿಮಗೆ ಸ್ವಲ್ಪ ಮಟ್ಟಿನ ತೊಂದರೆ ಆಗ್ಬೋದು. ನೀವು ಆಸಕ್ತಿ ವಹಿಸಿ ವಿದ್ಯಾಭ್ಯಾಸ ಮಾಡಿದರೆ ಅದರಲ್ಲಿ ಏನೂ ತೊಂದರೆ ಇಲ್ಲ, ಭಾಳ ಚೆನ್ನಾಗೇ ಇದೆ. ಅದಕ್ಕೆ ಈ ಸೋಂಬೇರಿತನನ ಬಿಡಬೇಕಾಗ್ತದೆ ಈ ಮಾಸದಲ್ಲಿ. ಹಾಗೆ ಸಂತಾನ ಭಾಗ್ಯ, ಮಕ್ಕಳು ಆಗದೇ ಇದ್ದವರಿಗೆ ಒಂದು ಮಕ್ಕಳಾಗುವಂತಹ ಭಾಗ್ಯ ಈ ತಿಂಗಳಲ್ಲಿ ಪ್ರಾಪ್ತಿಯಾಗ್ತದೆ. ಅದೇ ರೀತಿಯಾಗಿ ಮುಂದೆ ನೋಡೋದಿದ್ದರೆ ವಾಹನದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ವಾಹನ ಚಲಾವಣೆ ಮಾಡೋರು ಡ್ರೈವರ್ಗಳಾಗಿರಲಿ ಅಥವಾ ಮನೆಯಿಂದ ಆಫೀಸ್ಗೆ ಹೋಗೋರಾಗಿರಲಿ ಅಥವಾ ಯಾವುದೇ ಒಂದು ಟ್ರಾನ್ಸ್ಪೋರ್ಟೇಷನ್ ಬಿಸ್ನೆಸ್ ಅವರಾದರೂ ಕೂಡ ಈ ವಾಹನದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವಾಹನವನ್ನು ಚಲಾಯಿಸಿ. ಈ ಆಗಸ್ಟ್ ಮಾಸದಲ್ಲಿ ಸ್ವಲ್ಪ ದಾಂಪತ್ಯದ ಜೀವನದಲ್ಲಿ ಸ್ವಲ್ಪ ಗೊಂದಲ ಬರ್ಬೋದು. ಅದು ಬಂದು ನಿಮಗೆ ಲವ್ವಲ್ಲಾಗಿರ್ಬೋದು, ಪರಸ್ಪರ ಪ್ರೀತಿ ಮಾಡ್ತವ್ರಿರೋರಲ್ಲಿ ಅಥವಾ ಗಂಡ ಹೆಂಡತಿನಲ್ಲಿ ಕೂಡ ಸ್ವಲ್ಪ ಒಂದು ಗಲಿಬಿಲಿ ಬರ್ಬೋದು. ಅದನ್ನು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಮೂಲಕ ಪರಿಹಾರ ಮಾಡ್ಕೊಳ್ಳಿ. ಅದನ್ನು ಮೇಲೆ ಎತ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಬೇಡಿ, ಅಲ್ಲಿಗೆ ಶಮನ ಮಾಡಿಬಿಡಿ. ಇದರಿಂದ ನಿಮ್ಮ ದಾಂಪತ್ಯ ಜೀವನವೂ ಚೆನ್ನಾಗಿರ್ತದೆ. ಹಣದ ಜೊತೆಗೆ ಅಭಿವೃದ್ಧಿ, ನಿಮಗೆ ಯಥೇಚ್ಛವಾಗಿ ಹಣನೂ ಬರ್ತದೆ, ಅದರ ಜೊತೆಗೆ ನಿಮಗೆ ಅಭಿವೃದ್ಧಿ ಭಾಗ್ಯನೂ ಕೂಡ ಇದರಲ್ಲಿ ಬರ್ತದೆ. ಅದು ಸಹಜ, ಸಾಮಾನ್ಯವಾಗಿ ಹಣ ಬಂದ ಮೇಲೆ ಅಭಿವೃದ್ಧಿ ಮಾಮೂಲಿ ಅದು. ಆದರೂ ಕೂಡ ನಮಗೆ ಬಂದದ್ದು ಹಣದಕ್ಕಿಂತನೂ ಒಂದು ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಈ ತಿಂಗಳಲ್ಲಿ ಜಾಸ್ತಿ ಇದೆ. ಈ ಸರ್ಕಾರಿ ಉದ್ಯೋಗಿಗಳಿಗೆ ಮತ್ತು ಅರೆ ಸರ್ಕಾರಿ ಉದ್ಯೋಗಿಗಳಿಗೆ, ಅರೆ ಸರ್ಕಾರಿ ಅಂತಂದರೆ ಗೌರ್ಮೆಂಟ್ ಕಾಂಟ್ರಾಕ್ಟ್ ಬೇಸಲ್ಲಿ ಕೆಲಸ ಮಾಡುವಂಥವ್ರಿಗೆ ಅಭಿವೃದ್ಧಿ ತುಂಬ ಚೆನ್ನಾಗಿದೆ ಈ ತಿಂಗಳಲ್ಲಿ. ಈ ಅರೆ ಸೌ ಸರ್ಕಾರಿ ಉದ್ಯೋಗ ಮಾಡ್ತಾ ಇರೋರಿಗೆ ಖಾಯಮಾಗುವಂಥ ಲಕ್ಷಣಗಳು ಈ ಆಗಸ್ಟ್ ಮಾಸದಲ್ಲಿ ಕಾಣ್ತಾ ಇದೆ. ಹಾಗೆ ಮುಂದೆ ನೋಡೋದಿದ್ರೆ ಈ ಪೊಲೀಸ್ ಡಿಪಾರ್ಟ್ಮೆಂಟು ಹಾಗೂ ಮಿಲ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಒಂದು ಉನ್ನತ ಅಧಿಕಾರಿಗಳಿಗೆ ಕೆಲವೊಂದು ವಿವಾದಗಳು ಬರ್ಬೋದು. ವಿವಾದಗಳು ಯಾಕೆ ಬರ್ತವೆ ಅಂತಂದರೆ ಇವರು ಸಿಂಹರಾಶಿಯವರಾಗಿದ್ದರಿಂದ ಪ್ರತಿಯೊಂದು ಕೆಲಸದಲ್ಲೂ ತಮ್ಮ ಮುಂದಾಳತ್ವವನ್ನು ವಹಿಸ್ಕೊಂಡು ಇವರು ಕೆಲಸ ಮಾಡ್ತಾರೆ. ಅದು ವಿವಾದಕ್ಕೆ ಕಾರಣ ಹೇಗಾಗ್ತದೆ ಅಂತಂದರೆ ಯಾರೋ ಮಾಡಿರುವಂಥ ಒಂದು ವಿವಾದನ ಇವ್ರ ತಲೆ ಮೇಲೆ ಬರುವಂಥದ್ದು, ಆ ಅಪವಾದನ ಇವ್ರ ಮೇಲೆ ಬರುವಂತಹ ಲಕ್ಷಣಗಳು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟೇಜಷ್ಟು ಈ ಮಾಸದಲ್ಲಿ ನನಗೆ ಕಾಣ್ತಾ ಇದೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ತಮ್ಮ ತಮ್ಮ ಕರ್ತವ್ಯವನ್ನು ನಿಭಾಯಿಸಿದರೆ ಒಳ್ಳೆಯದು. ಈ ಬಿಸ್ನೆಸ್ ಫೀಲ್ಡಲ್ಲಿ ಈ ಮಾಸದಲ್ಲಿ ಒಂದು ಉತ್ತಮವಾದಂಥ ಫಲ ಸಿಗಲಿದೆ. ಬಿಸ್ನೆಸ್ ಅಂದರೆ ದೊಡ್ಡ ದೊಡ್ಡದಾಗಿ ಮಾಡುವಂಥ ಬಿಸ್ನೆಸ್ ಅಂತ ನಾನು ಹೇಳ್ತಿಲ್ಲ, ಚಿಕ್ಕ ಚಿಕ್ಕ ಬಿಸ್ನೆಸ್ ಆದರೂ ಕೂಡ ಬಂತು. ಒಂದು ತರಕಾರಿ ಬಿಸ್ನೆಸ್ಸಿಂದ ಹಿಡಿದು ಒಂದು ಹಣ್ಣಿನ ಅಂಗಡಿಯಿಂದ ಹಿಡಿದು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರ್ಗೂ ಕೂಡ ಈ ತಿಂಗಳು ತುಂಬ ಚೆನ್ನಾಗಿದೆ. ಹಾಗೆ ಈ ಮೆಡಿಕಲ್ ಭಾಗದಲ್ಲಿ ಕೆಲಸ ಮಾಡೋರಿಗೆ, ವಿಶೇಷವಾಗಿ ಈ ಹಾಸ್ಪಿಟಲಿಟಿ ಕೆಲಸದಲ್ಲಿ ಒಂದು ಬಿಸ್ನೆಸ್ ಲೆವೆಲಲ್ಲಿ ಇರುವಂಥವರು, ಒಂದು ಫಾರ್ಮಸಿ ಬಿಸ್ನೆಸ್ ಮಾಡುವಂಥವ್ರಿಗೆ ಈ ಮಾಸ ತುಂಬ ಚೆನ್ನಾಗಿದೆ. ನಿಮ್ಮ ರಾಶಿಗೆ ಸೂರ್ಯ ಬರೋದ್ರಿಂದ ಆ ಮನೆ ಸೂರ್ಯನಿಗೆ ಸ್ವಂತವಾಗಿರ್ತದೆ ಅಲ್ವಾ?
ಅದಕ್ಕೆ ನಿಮಗೆ ಧೈರ್ಯ ಹೆಚ್ಚಾಗ್ತದೆ, ಒಂದು ಶೂರತನ ಹೆಚ್ಚಾಗ್ತದೆ. ಹಾಗೆ ಹಣಕಾಸಿನಲ್ಲಿ ಒಳ್ಳೆ ಲಾಭ, ಒಂದು ಹಣಕಾಸು ಯಥೇಚ್ಛವಾಗಿ ಬರುವಂಥದ್ದು, ಪಿತೃರಿಂದ ಒಂದು ಆಶೀರ್ವಾದ. ಪಿತೃರು ಅಂತಂದರೆ ನಮಗಿಂತ ಹಿಂದಿನವರು, ಅವರಿಂದ ಒಂದು ಆಶೀರ್ವಾದ. ಆರೋಗ್ಯದಲ್ಲೂ ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸ್ತದೆ. ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ ಈ ಮಾಸದಲ್ಲಿ. ಹಾಗೆ ನಿಮ್ಮದು ಸಿಂಹರಾಶಿ ಆಗಿರೋದ್ರಿಂದ ಬಲಿಷ್ಠ ಧ್ಯೇಯಿಗಳಾಗಿರ್ತೀರ ನೀವು, ಬಲಿಷ್ಠವಾಗಿರ್ತೀರ. ನಿಮ್ಮ ಕಟ್ಟುಮಸ್ತಾದಂಥ ಧ್ಯೇಯದಿಂದ ನೀವು ಒಂದು ಎಲ್ಲರಿಗೂ ಒಂದು ನೂರು ಜನರ ಮಧ್ಯದಲ್ಲಿ ನಿಂತಿದ್ರೂ ನೀವು ಎದ್ದು ಕಾಣುವಂಥದ್ದು ಒಂದು ನಿಮ್ಮ ವ್ಯಕ್ತಿತ್ವ ಆಗಿರ್ತದೆ. ಆರೋಗ್ಯದಲ್ಲಿ ನಿಮಗೆ ಏನೋ ಇಲ್ಲಿ ವ್ಯತ್ಯಾಸ ಕಾಣೋದಿಲ್ಲ. ಕೋಪನೂ ಕಡಿಮೆ ಆಗ್ತದೆ. ರಾಜಯೋಗ ಬರ್ತದೆ ನಿಮಗೆ, ನೆನ್ಪಿಟ್ಕೊಳ್ಳಿ. ಈ ಮಾಸದಲ್ಲಿ ರಾಜಯೋಗ ಬರ್ತದೆ. ಅದೇ ರೀತಿಯಾಗಿ ಅಧಿಕಾರನೂ ಬರ್ತದೆ. ನೀವು ಮಾಡುವಂಥ ಬಿಸ್ನೆಸ್ಸಲ್ಲಿ ಇನ್ನೂ ಒಂದು ಒಳ್ಳೆಯ ರೀತಿಯ ಪ್ರಮೋಟ್ ಆಗುವಂಥದ್ದು ಕಾಣ್ತದೆ ನನಗೆ ಇಲ್ಲಿ. ಬೇರೆ ಕಂಪ್ನಿನಲ್ಲಿ ಕೆಲಸ ಮಾಡ್ಕೊಂಡಿದ್ದವರಿಗೆ ಇನ್ನು ಪ್ರಮೋಷನ್ ಸಿಗುವಂಥದ್ದು ಅಥವಾ ಕೆಲಸ ಹುಡುಕ್ತಿದ್ದವರಿಗೆ ಕೆಲಸ ಸಿಗುವಂಥದ್ದು ಈ ಆಗಸ್ಟ್ ಮಾಸದಲ್ಲಿ ಆಗ್ತದೆ. ವಿದ್ಯಾರ್ಥಿಗಳಿಗೆ ಆವಾಗಲೇ ಹೇಳಿದೆ ನಾನು, ಸ್ವಲ್ಪ ಸೋಂಬೇರಿಗಳಾಗ್ತೀರಾ, ಸ್ವಲ್ಪ ಹುಷಾರಾಗಿರಿ. ನಿಮಗೆ ಒಂದು ಖ್ಯಾತಿ ಕೊಡ್ತದೆ. ಖ್ಯಾತಿ ಅಂತಂದರೆ ನೀವು ನಾಲ್ಕು ಜನರಿಗೆ ಗೊತ್ತಾಗ್ತೀರಾ. ನಿಮ್ಮ ಕಾರ್ಯವೈಖರಿಯಿಂದ, ನಿಮ್ಮ ಒಂದು ಸಾಮಾಜಿಕ ಕಳಕಳಿಯಿಂದ, ಒಂದು ನಾಲ್ಕಾರು ಜನರಿಗೆ ಸಹಾಯ ಮಾಡುವ ಒಂದು ಗುಣಧರ್ಮ ಇರೋದರಿಂದ ನಿಮಗೆ ಒಂದು ಈ ಖ್ಯಾತಿ ತಂದು ಕೊಡ್ತದೆ. ಸಮಾಜದಲ್ಲಿ ಒಂದು ಉತ್ತಮವಾದಂಥ ಗೌರವ ತಂದು ಕೊಡ್ತದೆ. ಹಾಗೆ ನಾಲ್ಕು ಜನರಿಗೆ ನಿಮ್ಮ ಹೆಸರು ಹೇಳಿದರೆ ಅವ್ರಿಗೆ ಗೊತ್ತಾಗ್ಬಿಡ್ತದೆ, ಓ ಇಂಥ ವ್ಯಕ್ತಿ, ಓ ಇವರೇ ಅಂದ್ಕೊಂಡು ಈ ಥರ ಒಂದು ಸಾಮಾಜಿಕ ವ್ಯಕ್ತಿಯಾಗಿ, ಒಂದು ಪಬ್ಲಿಕ್ ಫಿಗರ್ ಆಗಿ ನೀವೆಲ್ಲರೂ ಕಣ್ಣಿಗೂ ಗೋಚರ ಆಗ್ತೀರಾ. ಇದು ಈ ಆಗಸ್ಟ್ ಮಾಸದಲ್ಲಿ ಸಂಭವಿಸಲಿದೆ ನಿಮಗೆ. ಸ್ವಪ್ರಯತ್ನದಿಂದ ಉನ್ನತಿ. ಸ್ವಪ್ರಯತ್ನದಿಂದ ಉನ್ನತಿ ಅಂದರೆ ನೀವೇ ಸ್ವಂತವಾಗಿ ದುಡಿದು, ಅಂದರೆ ನೀವೇ ಒಂದು ಸಾಮ್ರಾಜ್ಯ ಕಟ್ಟಿ ಅದರಲ್ಲಿ ಒಂದು ಉನ್ನತವಾದಂಥ ಸ್ಥಾನ ಪಡ್ಕೊಂಡು ಒಂದು ಉನ್ನತವಾದಂಥ ಒಂದು ಹೆಸರು ಗಳಿಸುವಂಥದ್ದು ಕಾಲ ಈ ಆಗಸ್ಟ್ ಮಾಸ. ನಿಮಗೆ ಒಂದು ಒಳ್ಳೆಯ ಉನ್ನತಿಗೆ ಬರ್ತೀರಾ, ನೀವು ಒಂದು ಒಳ್ಳೆಯ ಉನ್ನತಿ ಪಡಿತೀರಾ. ಪಾಪಗ್ರಹಗಳಿಂದ ದೂರ ಅಂದರೆ ಈ ಆಗಸ್ಟ್ ಮಾಸದಲ್ಲಿ ಅಂಥ ಒಂದು ಬೇರೆ ಕೇಡಕನ್ನು ಮಾಡುವಂಥದ್ದು ಅಥವಾ ಕೇಡನ್ನು ಮಾಡುವಂಥ ಗ್ರಹಗಳು ಯಾವುದು ನಿಮಗೆ ಸುಳಿಯೋದಿಲ್ಲ. ಪಾಪಮುಕ್ತರಾಗಿರ್ತೀರ ಈ ತಿಂಗಳಲ್ಲಿ. Will power, ಒಂದು ನಿಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ, ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತದೆ. ಅದರಿಂದ ತಾನು ಏನು ಬೇಕಾದರೂ ಮಾಡಬಲ್ಲೆ, ನಾನು ಮಾಡ್ತೇನೆ ಹೇಳುವಂಥದ್ದು ಒಂದು ಕಾನ್ಫಿಡೆನ್ಸು ನಿಮ್ಮಲ್ಲಿ ಹೆಚ್ಚಾಗ್ತದೆ. ಹಾಗೂ ಮನಸ್ಸಿಗೆ ಒಂದು ನೆಮ್ಮದಿನೂ ಕೂಡ ಸಿಗ್ತದೆ. ಇದನ್ನು ಇನ್ನೂ ಹೆಚ್ಚಾಗಬೇಕು ಅಂತಂದರೆ ಸ್ವಲ್ಪ ಧ್ಯಾನ ಮಾಡಿ, ಯೋಗ ಮಾಡಿ, ಬೆಳಗ್ಗೆ ಆದರೆ ಒಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡುವಂಥದ್ದು ರೂಢಿ ಇಟ್ಕೊಳ್ಳಿ. ಇದು ಇನ್ನೂ ದುಪ್ಪಟ್ಟಾಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಈ ಸಿಂಹರಾಶಿಯವರು ನೋಡಲಿಕ್ಕೂ ಕೂಡ ಭಾಳ ಅಂದವಾಗಿರ್ತಾರೆ. ಸುರದ್ರೂಪಿಗಳು, ಕಟ್ಟು ಮತ್ ಮಸ್ತಾದಂಥ ದೇಹ. ಈ ಕಟ್ಟು ಮಸ್ತಾದಂಥ ದೇಹ ಇವರು ಸಾವಿರ ಜನ ಮಧ್ಯದಲ್ಲಿ ನಿಂತ್ಕೊಂಡ್ರೂ ಕೂಡ ಎಲ್ಲರ ಕಣ್ಣು ಕುಕ್ಕುವಂಗೆ ಇರ್ತಾರೆ ಇವರು. ಎಲ್ಲರ ದೃಷ್ಟಿ ಈ ಸಿಂಹರಾಶಿಯ ವ್ಯಕ್ತಿ ಮೇಲೇ ಇರ್ತದೆ.
ನೀವು ನೋಡಿ ಬೇಕಾದರೆ ಆಲ್ಮೋಸ್ಟು ಈ ದೊಡ್ಡ ದೊಡ್ಡ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅಥವಾ ಕೆಲವೊಂದಿಷ್ಟು ಮನರಂಜನಾ ಕಾರ್ಯಕ್ರಮ ಆಗಿರಲಿ, ಎಂಟರ್ಟೈನ್ಮೆಂಟ್ ಫೀಲ್ಡ್ ಆಗಿರಲಿ, ಯಾವುದೇ ಒಂದು ಫೀಲ್ಡಲ್ಲಿ ಜಾಸ್ತಿಯಾಗಿ ಸಿಗುವಂಥದ್ದು ಈ ಸಿಂಹರಾಶಿಯವರು ಇರ್ತಾರೆ. ಅದರಲ್ಲೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಲಿ, ಮಿಲ್ಟ್ರಿ ಆಗಿರಲಿ, ಅಂಥದ್ರಲ್ಲಿ ನಮ್ಮ ಈ ಸಿಂಹರಾಶಿಯವರು ಬಹುತೇಕ ಜನ ಅದರಲ್ಲಿ ಕಾಣಲಿಕ್ಕೆ ಸಿಗ್ತಾರೆ. ಇವರು ಕೋಪಿಷ್ಠರು ಕೂಡ ಆಗಿರ್ತಾರೆ. ಬಟ್ ಆ ಕೋಪನ ಸಡನ್ನಾಗಿ ತೋರಿಸ್ಕೊಳ್ಳೋದಿಲ್ಲ. ಯಾವ ರೀತಿ ಹೊಡಿತಾರೆ ಅಂತಂದರೆ, ಇವರು ಈ ಸಿಂಹ ಬೇಟೆ ಆಡಬೇಕಾದ್ರೆ ಎಷ್ಟೇ ಹಸ್ಕೊಂಡಿದ್ರೂ ಕೂಡ ಅಡಗಿ ಕೂತ್ಕೊಂಡು ಕರೆಕ್ಟಾಗಿ ಅದರ ದಾಳಿ ಮಾಡುವಂಥ ಒಂದು ಪ್ಲ್ಯಾನನ್ನು ರೂಪುಗೊಂಡ ಮೇಲೇ ಅದು ಹೋಗಿ ಯಾವುದೇ ಒಂದು ಪ್ರಾಣಿಗಳ ಮೇಲೆ ದಾಳಿ ಮಾಡುವಂಥದ್ದು. ಅದಕ್ಕೇನೆ ಇವರು ಎಷ್ಟೇ ಕೋಪ ಬಂದರೂ ಕೂಡ ಮನಸ್ಸಲ್ಲೇ ಇಟ್ಕೊಂಡು ಸರಿಯಾದ ವೇಳೆ ಸಮಯ ನೋಡಿ ಇವರು ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥ ಒಂದು ಸಾಮರ್ಥ್ಯ ಉಳ್ಳವರು ಈ ಸಿಂಹರಾಶಿಯವರು. ಶನಿಯಿಂದ ಹೇಳುವಂತಹ ಯಾವುದೇ ಒಂದು ಕಂಟಕ ಇಲ್ಲ. ಯಾಕಂತಂದರೆ ಶನಿ ಒಂದು ಉತ್ತಮ ಸ್ಥಾನದಲ್ಲೇ ಇದ್ದಾನೆ. ನಿಮಗೆ ಅಷ್ಟೊಂದೇನು ತೊಂದರೆ ಈ ಮಾಸದಲ್ಲಿ ಶನಿಯಿಂದ ಆಗೋದಿಲ್ಲ. ರಾಶ್ಯಾಧಿಪತಿಗೆ ಗುರು ಮಿತ್ರನಾದ್ದರಿಂದ ಗುರುವಿನಿಂದ ಒಂದು ಸ್ವಲ್ಪ ಪ್ರಮಾಣದ ಲಾಭ ನಿಮಗೆ ಈ ಮಾಸದಲ್ಲಿದೆ. ಗುರು ಒಂದು ಒಳ್ಳೆಯ ಲಾಭ ಕೊಡ್ತಾನೆ. ನಿಮ್ಮ ರಾಶ್ಯಾಧಿಪತಿಗೆ ಗುರು ಅತಿ ಆತ್ಮೀಯರಾಗಿರೋದ್ರಿಂದ ಇದೊಂದು ಫಲ ನಿಮ್ಗೆ ಸಿಗ್ತದೆ. ಹಾಗೆ ಇಪ್ಪತ್ತಾರನೇ ತಾರೀಕು ನಂತರ ಕುಜ ಚೆನ್ನಾಗಿಲ್ಲ. ಅದಕ್ಕೇ ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡುವಂಥವ್ರು, ಹಾಗೆ ಭೂಮಿಗೆ ಪ ಸಂಬಂಧಪಟ್ಟಂಥ ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿರಲಿ, ಇವನ್ ರೈತರಿಗೂ ಕೂಡ ಸ್ವಲ್ಪ ಬಲಹೀನ ಆಗ್ತೀರಾ ನೀವು, ಸ್ವಲ್ಪ ಕಿರಿಕಿರಿ ಉಂಟಾಗ್ತದೆ. ಈ ಶುಕ್ರ ಬಂದುಬಿಟ್ಟು ಶತ್ರು ಸ್ಥಾನದಲ್ಲಿರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಎಲ್ಲ ಸಂಭವಿಸುವುದು ಅದು ಸಹಜ ಅದು. ಅದಕ್ಕೇ ನೋಡಿ ಕೆಲಸ ಮಾಡಿ. ಮತ್ತು ಯಾವುದೇ ರೀತಿಯಾದಂಥ ಒಂದು ಪರಿಹಾರದ ಅವಶ್ಯಕತೆ ಏನೂ ಇಲ್ಲ. ನಿಮ್ಮ ಲೈಫು ಏನು ಡೈಲಿ ರೂಟೀನ್ ಹೇಗೆ ಹೋಗ್ತಿದೆಯೋ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಯಾವುದೇ ರೀತಿಯಾದಂತಹ ಪರಿಹಾರ ಮಾಡುವಂಥದ್ದು ನನಗೆ ಅಥವಾ ಪರಿಹಾರ ಹೇಳುವಂಥದ್ದು ಯಾವುದೇ ಒಂದು ಕೆಟ್ಟ ಗ್ರಹಗತಿಗಳಾಗಿರಲಿ ಅಂಥದ್ದು ಏನೂ ಇಲ್ಲ. ಗುರು ಹಿರಿಯರ ಆಶೀರ್ವಾದ ಬೇಕು ನಿಮಗೆ. ಈ ತಂದೆ ತಾಯಿಯರಿಂದ ಆಶೀರ್ವಾದ ತಗೊಳ್ಳುವಂಥದ್ದು, ನಿಮಗೆ ಕಲಿಸಿದಂಥ ಗುರುಗಳಾಗಿರಲಿ ಅಥವಾ ನಿಮ್ಮ ಮಠದ ಸ್ವಾಮೀಜಿಗಳಾಗಿರಲಿ, ಅವರಿಂದ ಒಂದು ಆಶೀರ್ವಾದ ಪಡ್ಕೊಳ್ಳೋದು ತುಂಬ ಅನುಕೂಲ, ನಿಮ್ಮ ಒಂದು ಜೀವನಕ್ಕೆ ಬಹಳ ಅನುಕೂಲವಾಗಿರ್ತದೆ. ಓವರಾಲ್ ಟೋಟಲಾಗಿ ನಿಮ್ಗೆ ಹೇಳಬೇಕು ಅಂತಂದರೆ ಈ ಮಾಸ ಅತ್ಯುತ್ತಮವಾಗಿದೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಫಲ ಅಷ್ಟನ್ನು ಹೇಳ್ಬೋದು. ರಾಜಯೋಗ ಖಂಡಿತವಾಗ್ಲೂ ನಿಮ್ಗೆ ಬರ್ತದೆ. ಯಾವ ರೀತಿ ಅಂತಂದರೆ ನೀವು ಮಾಡುವಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ನಿಮಗೆ ಆ ಕೆಲಸ ಕೈ ಹಿಡಿತದೆ. ಹಾಗೆ ಶುಭನೂ ಕೂಡ ಅದರಲ್ಲಿ ಸಿಗ್ತದೆ. ಅದರಲ್ಲಿ ಏನೂ ತೊಂದರೆ ಇಲ್ಲ. ಬಹಳ ಚೆನ್ನಾಗಿದೆ. ಈ ಎಲ್ಲ ವಿಡಿಯೋ ನೋಡಿದವ್ರಿಗೆ, ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವರು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂದ್ಕೊಂಡು ಹೇಳ್ತಾ ನಮಸ್ಕಾರ.